ಹಿಂದೂ ಡಿಕೆ, ಮುಂದು ಡಿಕೆ,
ಸೈನ್ಯಾನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ, ಬೆಳಗಾಗೋದ್ರಲ್ಲೇ ಬೆಳೆದ.
don't care DK returns,
ಯಾರಲ್ಲಿ ಸೌಂಡು ಮಾಡೋದು, ಸೈಲೆಂಟ್ ಆಗಿದ್ರೆ ಒಳ್ಳೇದು.
DK deadline, TK gang silent. ಅಂತೂ ಇಂತೂ ಡಿಕೆ ಶಿವಕುಮಾರ್ ಹಳೆ ಫಾರ್ಮ್ಗೆ ಮರಳಿದ್ದಾರೆ. ಬಿಹಾರ್ ಜೈಲುವಾಸದ ನಂತರ ಡಿಕೆ ವ್ಯಕ್ತಿತ್ವದಲ್ಲಿ ಭಾರೀ ಬದಲಾವಣೆಯಾಗಿತ್ತು. ಸಂಸ್ಕೃತ ಸಹನೆ ಸಂಧಾನ ಸಮರ್ಪಣೆಗಳಿಗೆ ಬದ್ಧರಾದ ಡಿಕೆ ಆಶ್ಚರ್ಯ ಹುಟ್ಟಿಸುವಷ್ಟು ಮೆದುವಾಗಿದ್ರು. ಕೋರ್ಟು ಕೇಸು ತನಿಖೆ ಪರಿಸ್ಥಿತಿಗಳಿಗಾಗಿ ಅದು ಅನಿವಾರ್ಯ ಕೂಡ ಆಗಿತ್ತು. ಆದರೆ ಪಕ್ಷವನ್ನ ಗೆಲ್ಲಿಸಿ ಸಿಎಂ ಆಗಬೇಕು ಅನ್ನೋ ಹಠದಲ್ಲಿ ಮಾತ್ರ ರಾಜಿಯಾಗಿರ್ಲಿಲ್ಲ. ಕೊನೆಗೆ ಎಲ್ಲ ಅಂದುಕೊಂಡಂತೆ ಆದರೂ ಸಿಎಂ ಮಾತ್ರ ಆಗಲಿಲ್ಲ. ಆಗಲೂ ತಾಳ್ಮೆಯನ್ನ ಕಳೆದುಕೊಳ್ಳದೆ ಕಾಯೋದಕ್ಕೆ ರೆಡಿಯಾಗಿದ್ದ ಡಿಕೆ ಶಿವಕುಮಾರ್ ಸಹನೆ ಈಗ ಮುಗಿದು ಹೋಗಿರುವ ಹಾಗೆ ಕಾಣಿಸ್ತಾ ಇದೆ.
ಸಿಎಂ ಬದಲಾವಣೆ ಬಗ್ಗೆ ಅಶೋಕ್ ಅವರು ಹೇಳಿದ್ದಾರೆ, ನವೆಂಬರ್ 15, 16 ಅಂತ ಡೇಟ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ನನಗೂ ಈ ಇದು ಅಸ್ಟ್ರಾಲಜಿ ಬಗ್ಗೆ ಸ್ವಲ್ಪ ಚಟ ಇದೆ. ಅವರು ಬೋರ್ಡ್ ಹಾಕೊಂಡಿದ್ದಾರೆ. ನಾನು ಟೈಮ್ ತಗೊಂಡು ನಾನು ಶಾಸ್ತ್ರ ಕೇಳಕ್ ಹೋಗ್ಬರ್ತೀನಿ ಅವ್ರ.
ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸಾರ್.
ಇನ್ನೂ ಸಹನೆಯಿಂದ ಇದ್ರೆ ತಾನು ಸಂತನಾಗಬಹುದೇ ಹೊರತು ಮುಖ್ಯಮಂತ್ರಿಯಾಗೋದಿಲ್ಲ ಅಂತ ಅವರಿಗೆ ಮನವರಿಕೆಯಾಗಿದೆ. ಹೈಕಮಾಂಡ್ ಸಂಧಾನಕ್ಕೆ ಮಣಿದು ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯನವರಿಗೆ ಬಿಟ್ಟುಕೊಟ್ಟು ತಾಳ್ಮೆಯಿಂದ ಕಾಯ್ತಾ ಇದ್ದ ಡಿಕೆಶಿಗೆ ಇತ್ತೀಚಿನ ಕೆಲವು ಬೆಳವಣಿಗೆಗಳು ಅಸಹನೆ ತರಿಸಿದ್ದು ಕೂಡ ಸುಳ್ಳಲ್ಲ.
ಅಲ್ಲ, ಅವರು AICCನ ಹೈಕಮಾಂಡ್ನ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ, ಅದು ಅವ್ರಿಗೂ ಇರಬೇಕು. ಮಾತೆತ್ತಿದ್ರೆ AICC ಹೇಳೋರ್ರಿ ಅಂತಾರೆ.
ಇಲ್ಲ, ನಾವು ಯಾರು ತಡೆಯಕ್ಕೆ ಹೋಗಿಲ್ಲ, ಅವಶ್ಯಕತೆನೂ ಇಲ್ಲ. ನಾವು ದೊಡ್ಡವ್ರ ಬಗ್ಗೆ ಮಾತಾಡ್ತೇವೆ.
ಅದರಲ್ಲೂ ಚುನಾವಣೆ ಸಮಯದಲ್ಲಿ ಪಕ್ಷವನ್ನ ಗೆಲ್ಲಿಸೋದಕ್ಕೆ ಕಿಂಚಿತ್ತೂ ಕಾಣಿಕೆ ನೀಡಿದವರೆಲ್ಲ ಈಗ ಡಿಕೆ ಶಿವಕುಮಾರ್ ಅವರ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಿತ್ಕೊಳ್ಳೋದಕ್ಕೆ ನೋಡ್ತಾ ಇರೋದು, ಮುಖ್ಯಮಂತ್ರಿ ಆಗದಂತೆ ತಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇರೋದನ್ನ ನೋಡಿ ಡಿಕೆಶಿ ಹತಾಶರಾಗಿದ್ದು ಕೂಡ ನಿಜ.
ಎಚ್ಚರಿಕೆ ಗಿಚ್ಚರಿಕೆ ನಡೆಯಲ್ಲ. ನಾನು AICC ಹೆಸರನ್ನು ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ.
ಚರ್ಚೆ ಬೇಡ.
ಕೊನೆಗೂ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದಿದ್ದೇ ಬಂದಿದ್ದು ಡಿಕೆಶಿ ತಮ್ಮ ಹಳೆಯ ಅವತಾರವನ್ನ ತಾಳಿದ್ದಾರೆ. ಇನ್ನೂ ಸಹನೆಯಿಂದ ಇದ್ರೆ ತನ್ನ ತಾಳ್ಮೆಯನ್ನೇ ದೌರ್ಬಲ್ಯ ಅಂತ ತಿಳಿದುಕೊಂಡು ಸವಾರಿ ಮಾಡುವವರ ಸಂಖ್ಯೆ ಜಾಸ್ತಿ ಆಗಬಹುದು ಅಂತ ಈಗ ಡಿಕೆಶಿಗೆ ಅರಿವಾಗಿದೆ. ಹಾಗಾಗಿ ಡಿಕೆ ಶಿವಕುಮಾರ್ ತಿರುಗಿ ನಿಂತಿದ್ದಾರೆ. ಎದುರಿಗೆ ರಾಜಣ್ಣ, ಸತೀಶ್ ಜಾರಕಿಹೊಳಿಯವರಂತವರು ಬಿಡಿ, ಸ್ವತಃ ಸಿದ್ದರಾಮಯ್ಯ ಹಾಗೂ ರಾಹುಲ್ ಗಾಂಧಿಯವರಿಗೂ ಮರ್ಮಾಘಾತ ನೀಡೋದಕ್ಕೆ ಡಿಕೆ ಶಿವಕುಮಾರ್ ಸನ್ನದ್ಧರಾಗಿರೋ ಹಾಗೆ ಕಾಣಿಸ್ತಾ ಇದೆ. ಈ ಯುದ್ಧದ ಮೊದಲ ಅಸ್ತ್ರವೇ ನಾನು ಹಿಂದೂ ಎನ್ನುವಂತಹ ಘೋಷಣೆ. ಮುಂದು ಡಿಕೆಯಾಗಿ ಉಳಿಬೇಕಾಗಿದ್ರೆ ಹಿಂದೂ ಅಸ್ತ್ರದ ಜೊತೆಗೆ ಬಿಜೆಪಿಯನ್ನು ಗುರಾಣಿಯನ್ನು ಕೈಗೆ ತಗೊಂಡು ಯಾರು ಬರ್ತೀರೋ ಬನ್ನಿ ಅನ್ನೋ ಸವಾಲಿಗೆ ಸೈ ಅಂದಿದ್ದಾರೆ. ಇನ್ನು ಒಂದು ಹಂತ ಮುಂದೆ ಹೋಗಿ ಹೈಕಮಾಂಡ್ಗೆ ಡೆಡ್ಲೈನ್ ಕೊಡುವ ಮಟ್ಟಕ್ಕೆ ಸಜ್ಜಾಗಿರುವ ಸೂಚನೆ ಕೂಡ ಕಾಣಿಸ್ತಾ ಇದೆ.
ಆಮೇಲೆ ಹಿಂದೂ And I believe in every culture of the society.
Because of my personal liking and my personal ideology.
ಇದೀಗ DK Shivakumar do or die, now or never ಹಂತಕ್ಕೆ ಹೋಗಿದ್ದಾರೆ. ಬಹುಶಃ ಈ ಬಾರಿ ಹೈಕಮಾಂಡ್ ಡಿಕೆ ಶಿವಕುಮಾರ್ಗೆ ಮಣಿದ್ರೂ ಮಣಿಬಹುದು. ಡಿಕೆಶಿ ಅನ್ನೋ ಕೋಲನ್ನ ಹೈಕಮಾಂಡ್ ಇನ್ನೂ ಬಗ್ಗಿಸಲು ಹೋದ್ರೆ ಈ ಬಾರಿ ಅದು ಮುರಿದು ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಡಿಕೆ ವಿರೋಧಿ ಪಾಳಯದಲ್ಲಿ ಒಂದಷ್ಟು ತಳಮಳ ಹಾಗೂ ನಿಶ್ಯಬ್ದ ಆವರಿಸಿರೋದು ಅಷ್ಟೇ ಸತ್ಯ.